Hi friends, welcome to my YouTube channel. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರ ಚುನಾವಣಾ ಪೂರ್ವ ಏನು ಘೋಷಣೆಯನ್ನು ಮಾಡಿದೆ, ಆ ಎಲ್ಲ ಘೋಷಣೆಗಳನ್ನು ಈಗಾಗಲೇ ಈಡೇರಿಸಿದೆ. ಅದರಲ್ಲಿ ಅತ್ಯಂತ ಮುಖ್ಯವಾಗಿ ಗೃಹಲಕ್ಷ್ಮಿ ಯೋಜನೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಕೋಟಿಗಟ್ಟಲೆ ಜನ ಅರ್ಜಿಯನ್ನು ಸಲ್ಲಿಸಿದರೂ ಕೂಡ ಇನ್ನೂ ಸಾಕಷ್ಟು ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಒಂದನೇ ಕಂತಿನಿಂದ ಹಿಡಿದು ಇಲ್ಲಿಯವರೆಗೆ, ಅಂದರೆ ಈಗ ಸದ್ಯ 6ನೇ ಕಂತಿನ ಹಣ ಎಷ್ಟೋ ಮಹಿಳೆಯರ ಖಾತೆಗೆ ಜಮಾ ಆಗಿದೆ. ಆದರೆ ಸಾಕಷ್ಟು ಮಹಿಳೆಯರ ಖಾತೆಗೆ ಇನ್ನೂ ಕೂಡ ಒಂದನೇ ಕಂತಿನ ಹಣ, ಎರಡನೇ ಕಂತಿನ ಹಣ, ಮೂರನೇ ಕಂತಿನ ಹಣ, 4 ಮತ್ತು 5ನೇ ಕಂತು, ಜೊತೆಗೆ ಈಗ ಸದ್ಯ ಇರುವಂಥ 6ನೇ ಕಂತಿನ ಹಣ ಇನ್ನೂ ಕೂಡ ಕ್ರೆಡಿಟ್ ಆಗಿಲ್ಲ. ಕಾರಣ ಬೇರೆ ಬೇರೆಯೇ ಇರ್ಬೋದು. ಆದರೆ ಇನ್ನು ಮುಂದೆ ಬರ್ತಕ್ಕಂತಹ 7ನೇ ಕಂತಿನ ಹಣ ಕೂಡ ಎಷ್ಟೋ ಮಹಿಳೆಯರ ಖಾತೆಗೆ ಜಮಾ ಆಗದೇ ಉಳಿಬೋದು. ಕಾರಣ ಆ ಒಂದು ಖಾತೆಯಲ್ಲಿರ್ತಕ್ಕಂತಹ, ಅಂದರೆ ಗೃಹಲಕ್ಷ್ಮಿ ಆದಂಥವರು ಮಾಡಬೇಕಾದಂಥ ಕೆಲವೊಂದಷ್ಟು ನಿಯಮಗಳನ್ನು ನೀವು ಪಾಲಿಸದೇ ಇದ್ದಲ್ಲಿ ಈ ಒಂದನೇ ಕಂತಿನಿಂದ ಹಿಡಿದು 6ನೇ ಕಂತಿನವರೆಗೆ ಏನು ಗೃಹಲಕ್ಷ್ಮಿ ಯೋಜನೆಯ ಹಣ ಬರಬೇಕಾಗಿತ್ತು, ಅದು ಕೂಡ ನಿಮಗೆ ಬರೋದೇ ಇಲ್ಲ. ಒಂದು ವೇಳೆ ಈ ಒಂದು ನಿಯಮಗಳನ್ನು ನೀವು ಪಾಲಿಸದೇ ಆದಲ್ಲಿ ಒಂದನೇ ಕಂತಿನಿಂದ ಹಿಡಿದು ಅಪ್ ಟು 6ನೇ ಕಂತು ಜೊತೆಗೆ ಮುಂದಿನ 7ನೇ ಕಂತಿನ ಹಣ ಕೂಡ ನಿಮ್ಮ ಖಾತೆಗೆ ಬರುವಂತಹ ಸೂಚನೆ ಇದೆ. ಹಾಗಾಗಿ ನೀವು ಗೃಹಲಕ್ಷ್ಮಿಯರು ಈ ಒಂದು ನಿಯಮವನ್ನು ನೀವು ಕಡ್ಡಾಯವಾಗಿ ಪಾಲಿಸಲೇಬೇಕು. ಹಾಗಾದರೆ ಯಾವ ನಿಯಮವನ್ನು ಪಾಲಿಸುವುದರಿಂದ ಗೃಹಲಕ್ಷ್ಮಿ ಯೋಜನೆಯ ಒಂದನೇ ಕಂತು, ಎರಡನೇ ಕಂತು, 3, 4 ಮತ್ತು 5ನೇ ಕಂತಿನ ಹಣ ಜೊತೆಗೆ 6ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದ ಮೂಲಕ ನೀವು ತಿಳ್ಕೋಬಹುದು. ಅದಕ್ಕೂ ಮೊದಲು ಸ್ನೇಹಿತರೆ, ನೀವು ಈ ಒಂದು ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನಾನು ಪೋಸ್ಟ್ ಮಾಡುವಂಥ ಎಲ್ಲ ವಿಡಿಯೋಗಳ ಒಂದು ನೋಟಿಫಿಕೇಷನನ್ನು ಪಡೆಯಬಹುದು. ಜೊತೆಗೆ ನೀವೇ ನನ್ನ ಒಂದು ಮಾಹಿತಿಯನ್ನು ಮೊದಲು ತಿಳ್ಕೊಬೋದು. ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣವನ್ನು ಪ್ರತಿ ಫಲಾನುಭವಿಗೆ ಮುಟ್ಟಿಸಬೇಕಂತೇಳಿ ಸಾಕಷ್ಟು ಈಗಾಗಲೇ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದೆ. ಅದರಲ್ಲಿ ಗ್ರಾಮ ಮಟ್ಟದಲ್ಲಿ ಗೃಹಲಕ್ಷ್ಮಿ ಅದಾಲತ್ತನ್ನು, ಜೊತೆಗೆ ಕ್ಯಾಂಪನ್ನು, ಗೃಹಲಕ್ಷ್ಮಿ ಕ್ಯಾಂಪನ್ನು, ಜೊತೆಗೆ ಆಶಾ ಕಾರ್ಯಕರ್ತರನ್ನು ಮನೆ ಮನೆಗೆ ಕಳುಹಿಸಿ ಅವರ ಸಮಸ್ಯೆಗಳನ್ನು ತಿಳಿದುಕೊಂಡು ಅಲ್ಲಿಯೇ ಬಗೆಹರಿಸುವ ಒಂದು ಕಾರ್ಯಕ್ರಮ, ಇವೆಲ್ಲ ಕಾರ್ಯಕ್ರಮಗಳನ್ನು ಮಾಡಿದರೂ ಕೂಡ ಇನ್ನೂ ಸಾಕಷ್ಟು ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಒಂದನೇ ಕಂತಿನಿಂದ ಹಿಡಿದು 6ನೇ ಕಂತಿನ ಹಣ ಕೂಡ ಇನ್ನೂ ಜಮಾ ಆಗಿಲ್ಲ. ಕಾರಣ ಅವರ ಖಾತೆಯಲ್ಲಿರ್ತಕ್ಕಂತಹ ಸಮಸ್ಯೆಗಳು. ಮೊದಲನೇದಾಗಿ ಹೇಳೋದಾದರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಪಡ್ಕೋಬೇಕಾದ್ರೆ ಯಾರು ಗೃಹಲಕ್ಷ್ಮಿಯರು ಇರ್ತಾರೆ ಅವರ ಬ್ಯಾಂಕ್ ಖಾತೆ ಅಥವಾ ಪೋಸ್ಟ್ ಆಫೀಸ್ ಖಾತೆ ಇರ್ಬೋದು, ಆ ಖಾತೆಗೆ ಆಧಾರ್ ಲಿಂಕ್ ಆಗದೇ ಇರೋದು ಅಥವಾ ಆಧಾರ್ ಸೀಡಿಂಗ್ ಆಗದೇ ಇರೋದು, ಜೊತೆಗೆ ಆ ಒಂದು ಖಾತೆಗೆ NPCI ಮಾಡಿಸದೇ ಇರುವುದು, ಇವೆಲ್ಲ ಸಮಸ್ಯೆಗಳು ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ ಅಂದರೆ ಒಂದನೇ ಕಂತಿರ್ಬೋದು, ಎರಡನೇ ಕಂತಿರ್ಬೋದು, ಯಾವುದೇ ಕಂತಿರ್ಬೋದು, ಈ ಎಲ್ಲ ಹಣ ಅವರ ಖಾತೆಗೆ ಜಮಾ ಆಗದೇ ಇರಲು ಇವೆಲ್ಲ ಕಾರಣ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರು ಗೃಹಲಕ್ಷ್ಮಿ ಯೋಜನೆಯ ಹಣ ಒಂದನೇ ಕಂತಿನಿಂದ 6ನೇ ಕಂತಿನವರೆಗೆ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತೇಳಿ ಅಂದ್ಕೊತೀರಿ, ಅಂಥವರು ಮೊದಲು ಮುಖ್ಯವಾಗಿ ನೀವು ಮಾಡಬೇಕಾದದ್ದು ಯಾವ ಖಾತೆಯನ್ನು ನೀವು ಹೊಂದಿದ್ದೀರಿ ಅಥವಾ ನೀವು ಯಾವ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸುವ ಸಮಯದಲ್ಲಿ ಯಾವ ಬ್ಯಾಂಕ್ ಖಾತೆಯನ್ನು ನೀವು ಕೊಟ್ಟಿದ್ದೀರಿ ಅಂತಹ ಖಾತೆಗೆ ಮುಖ್ಯವಾಗಿ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಬೇಕು. ಆಧಾರ್ ಸೀಡಿಂಗನ್ನು ನೀವು ಲಿಂಕ್ ಮಾಡಿಸಿದ ನಂತರ NPCIಯನ್ನು ನೀವು ಮಾಡಿಸಬೇಕು. NPCIಯನ್ನು ಮಾಡಿಸಿದರೆ ಮಾತ್ರ ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ DBT ಫೆಸಿಲಿಟಿಯನ್ನು ನೀವು ಪಡ್ಕೊಳ್ಬೋದು. ಹೀಗಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ನೀವು ಪಡ್ಕೋಬೇಕು ಅಂತಂದರೆ ಮುಖ್ಯವಾಗಿ NPCI ಆಗಿರಬೇಕು. ಅಲ್ಲದೆ ಸರ್ಕಾರ ಮತ್ತೊಂದು ಹೊಸ ಮಾಹಿತಿಯನ್ನು ಈಗ ನೀಡಿದೆ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ಆ ಮಾಹಿತಿ, ಯಾರು ತೆರಿಗೆಯನ್ನು ಪಾವತಿ ಮಾಡುವುದಿಲ್ಲ ಅಥವಾ ಯಾರು ತೆರಿಗೆಯನ್ನು ಪಾವತಿ ಮಾಡುತ್ತಾರೆ ಅನ್ನೋದನ್ನು ಸಹ ಈ ಒಂದು ದೃಢೀಕರಣ ಪ್ರಮಾಣ ಪತ್ರವನ್ನು ನೀಡುವುದರ ಮೂಲಕ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡ್ಕೋಬಹುದು. ಅಂದರೆ ಮುಂದಿನ ಈ ಒಂದು ಕಂತು ಏನು ಬರುತ್ತೆ, 7ನೇ ಕಂತು, 7ನೇ ಕಂತಿನ ಹಣವನ್ನು ನೀವು ಪಡ್ಕೋಬೇಕಂತಂದರೆ ಮುಖ್ಯವಾಗಿ ನೀವು ಟ್ಯಾಕ್ಸ್ ಪೇಯರ್ ಆಗಿರಬಾರದು. ಯಾರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿರ್ತಾರೋ ಅಂಥವರು ಟ್ಯಾಕ್ಸನ್ನು ಪೇ ಮಾಡ್ತಿದ್ರೆ ಅಂಥವರಿಗೆ ದಯವಿಟ್ಟು ಗೃಹಲಕ್ಷ್ಮಿ ಯೋಜನೆ ಹಣ ಬರುವುದಿಲ್ಲ. ಹಾಗಾಗಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಪಡ್ಕೋಬೇಕಂತಂದರೆ ಟ್ಯಾಕ್ಸ್ ಪೇ ಮಾಡ್ತಿರಬಾರ್ದು, ಅಂಥವ್ರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ. ಹಾಗಾಗಿ ನೀವು ಈ ಒಂದು ದೃಢೀಕರಣ ಪ್ರಮಾಣ ಪತ್ರವನ್ನು ನೀಡಿದರೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣವನ್ನು ನೀವು ಪಡ್ಕೋಬಹುದು. ಅಲ್ಲದೆ ನೀವು NPCIಯನ್ನು ಮಾಡಿಸ್ಬೇಕು, ಜೊತೆಗೆ ಆಧಾರ್ ಕಾರ್ಡ್ ಲಿಂಕನ್ನು ಅಕೌಂಟಿಗೆ ಮಾಡಿಸೋದ್ರ ಮೂಲಕ ಗೃಹಲಕ್ಷ್ಮಿ ಯೋಜನೆಯ ಒಂದನೇ ಕಂತಿರ್ಬೋದು, ಎರಡನೇ ಕಂತಿರ್ಬೋದು, 3, 4, 5, 6 ಜೊತೆಗೆ ಮುಂದೆ ಬರ್ತಕ್ಕಂಥ 7ನೇ ಕಂತಿನ ಹಣವನ್ನು ಕೂಡ ನೀವು ಪಡ್ಕೋಬೋದು. ಇಲ್ಲ ಅಂತಂದರೆ ನಿಮಗೆ ಮೊದಲನೇ ಕಂತಿನ ಹಣ, ಎರಡನೇ ಕಂತು, ಮೂರನೇ ಕಂತು, 4, 5 ಮತ್ತು 6ನೇ ಕಂತಿನ ಹಣ ಕೂಡ ನಿಮ್ಮ ಖಾತೆಗೆ ಜಮಾ ಆಗಲ್ಲ. ಹಾಗಾಗಿ ನಿಮ್ಮ ಖಾತೆಯಲ್ಲಿ ಮುಖ್ಯವಾಗಿ ನೀವು ಮಾಡಿಸ್ಬೇಕಾದದ್ದು ಆಧಾರ್ ಕಾರ್ಡ್ ಸೀಡಿಂಗ್ ಜೊತೆಗೆ NPCI ಆಗಿರಬೇಕು. ಅಲ್ಲದೆ ನೀವು ಈ ಒಂದು ಕಡ್ಡಾಯವಾಗಿ ಪ್ರಮಾಣ ಪತ್ರವನ್ನು ನೀವು ನೀಡಿದರೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ 1ನೇ ಕಂತಿನಿಂದ ಹಿಡಿದು ಸದ್ಯ 6ನೇ ಕಂತಿನ ಹಣ ಕೂಡ ನೀವು ಮುಂದಿನ ದಿನಗಳಲ್ಲಿ ಪಡ್ಕೋಬಹುದು.